ಇವತ್ತು ಬಂಗಾರಪೇಟೆ ತಾಲೂಕಿನ ಗೋಧಿಕೇಟೆ ಬ್ಲ್ಯಾಕ್ ಮತ್ತು ಬಂಗಾರಪೇಟೆ ಬ್ಲ್ಯಾಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಮತ್ತು ಕೆ ವಿ ನಾಗರಾಜ್ ಅವರ ಸಮಯದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು ಟಿ ಡಿ ಅಧ್ಯಕ್ಷರಾದಿಯಾಗಿ ಪುರಸಭಾ ಅಧ್ಯಕ್ಷ ಆದಿಯಾಗಿ ಮಾಜಿ ಅಧ್ಯಕ್ಷರು ಸದಸ್ಯರು ಮುಖಂಡರೆಲ್ಲ ಕೂಡ ಇವತ್ತು ನಾವು ಏನಿವತ್ತು ಬಿ ಜೆ ಪಿಯ ಶಾಸಕನಾಗಿರ್ತಕ್ಕಂಥ ರೌಡಿ ಮುಂಡರತ್ನ ನಾಯ್ಡು ಅವರು ಮಾಡಿದ್ದಾರೆ ಈ ಕೃತ್ಯವನ್ನು ಖಂಡಿಸ್ತಾ ಇವತ್ತು ನಾವು ಧರಣಿಯನ್ನು ಮಾಡಿದ್ದೀವಿ ಬಂಧುಗಳೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ಜನಸಂಖ್ಯೆ ಇರ್ತಕ್ಕಂಥ ದಲಿತರನ್ನು ಭಾಳ ಹೀನಾಯವಾಗಿ ಮಾತಾಡಿ ವಲಯ ಅಂತೇಳಿ ಸಂಭವವನ್ನು ಮಾಡಿದ್ದಾರೆ ಬಹುಶಃ ಇದೇ ದಲಿತ ಮತಗಳಿಂದ ಅವರ ನಾಲ್ಕು ಬಾರಿ ಶಾಸಕನಾಗಿದ್ದರು ಅಂತ ಮರಿಬಾರ್ದು ಜೊತೆಗೆ ಇವತ್ತೇನು ಆ ಆ ಕಂಟ್ರಾಕ್ಟರ್ ಜೊತೆಯಲ್ಲಿ ಸಂಭಾಷಣೆ ಮಾಡಿದ್ದಾರೆ ನಿಮ್ಮ ಹೆಂಡತಿ ಮಗಳ ತಂದು ಮಲಗಿಸುವಂತ ನಿಜಕ್ಕೂ ಕೂಡ ಒಬ್ಬ ಮನುಷ್ಯ ಮಾತಾಡ್ತಕ್ಕಂಥ ಮಾತಲ್ಲ ಜೊತೆಗೆ ಮಾತು ಕೂಡ ಇನ್ಯಾಕೋ ಒಲಿಂದದ ಹೋಗ್ತೀಯ ಅಂತ ಹೇಳ್ತಾರೆ ನನಗೆ ಸೆಟ್ಲ್ ಮಾಡಿರ್ತಕ್ಕಂಥ ಹಣ ತಂದು ಇರೋ ಗೋಳಿ ಮಗನೇ ಅಂತ ಹೇಳ್ತಾರೆ ಇಂಥ ಲಂಚಕೋರ ಮಾಡಿರ್ತಕ್ಕಂಥ ಮುಂಡರತ್ನಂ ನಾಯ್ಡು ಈ ದೇಶದ ವಿರೋಧಿ ಪ್ರಜಾಪ್ರಭುತ್ವ ವಿರೋಧಿ ದಲಿತರ ಮತಗಳನ್ನು ಪಡೆದು ಒಕ್ಕಲಿಗರ ಮತಗಳನ್ನು ಪಡೆದು ದಲಿತರನ್ನು ಇನಾಮನಾಯವಾಗಿ ಮಾತಾಡಿರ್ತಕ್ಕಂಥ ರೌಡಿ ಮುಂದತ್ನವರನ್ನು ಹಿಂದೆ ಅನೇಕ ಪ್ರಕರಣಗಳ ರೌಡಿ ಮುಂದತ್ನ ಭಾಗಿಯಾಗಿದ್ದಾರೆ ಇವತ್ತು ಹಿಂದೆ ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿಕೊಂಡು ಅದು ಲ್ಯಾಂಡ್ ಆರ್ಮಿ ಕೊಟ್ಟು ಅಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ ಈತ ಒಬ್ಬ ಬಿ ಬಿ ಎಂ ಪಿ ಕಾರ್ಪೊರೇಟರ್ ಆಗಿ ಕಂಟ್ರಾಕ್ಟ್ರಾಗಿತ್ಕೊಂಡು ಆ ಭಾಗದಲ್ಲೂ ಕೂಡ ಸುಮಾರು ಸಾವಿರದ ನೂರು ಸುಟ್ಟಾಕಿ ವ್ಯಾಪಕ ಪ್ರಚಾರ ಮಾಡಿದ್ದಾನೆ ಇದರೊಟ್ಟಿಗೆ ಈತ ವೋಟ್ರ್ ಐ ಡಿ ಕಾರ್ಡ ಕೂಡ ಪ್ರಿಂಟ್ ಮಾಡಿಸಿ ಈಗಾಗಲೇ ಅನ್ಯಾಯದಲ್ಲಿ ಪ್ರಕರಣ ನಡೀತಾ ಇದೆ ಇಷ್ಟೇ ಅಲ್ಲ ಅನೇಕ ಸಿನಿಮಾ ಮಾಡೋ ನೆಪದಲ್ಲಿ ಅನೇಕ ಹೆಣ್ಣು ಮಕ್ಕಳ ಮಾನಗರಣವನ್ನು ಕೂಡ ಮಾಡಿರುತ್ತಾನೆ ಈತ ಇವತ್ತು ನಮ್ಮ ಮುಖಂಡರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಮಲ್ಲಿಕಾರ್ಜುನ್ ಅವರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಮುಖಂಡ ಸಿದ್ದರಾಮಣ್ಣವರು ಡಿ ಕೆ ಶಿವಕುಮಾರ್ ಅವರ ಹಾದಿಯಾಗಿ ನಾವೆಲ್ಲ ಕೂಡ ಇವತ್ತು ಪರಮೇಶ್ವರಾದಿಯಾಗಿ ಅವರೆಲ್ಲರ ಒಂದು ಇವತ್ತೇನು ಒಳ್ಳೆ ನಮ್ಮ ಸರ್ಕಾರ ಕಣ್ಣ ನಿರ್ಧಾರವನ್ನು ತಗೊಂಡು ಇಲ್ಲಿ ಬಾ ಓಡೋ ಆಂಧ್ರ ಓಡೋಗ್ತದಂಥ ನಾಯ್ಡುವನ್ನು ಬದುಕಿದ್ದಾರೆ ಮೂಲತಃ ಈ ನಾಯ್ಡು ಕೂಡ ಈ ಆಂಧ್ರ ಮೂಲದವರು ಇವರ ಅಣ್ಣ ವರುಣ್ ಕೃಷ್ಣ ಅಂತೇಳಿ ಪ್ರಖ್ಯಾತ ರೌಡಿಯಾಗಿದ್ದು ಅನೇಕ ತಂದೆ ವಸೂಲಿ ಬರಗಳ ಭಾಗಿಯಾಗಿದ್ದಾರೆ ಅದೇ ರೀತಿ ಕೂಡ ಇವತ್ತು ಈ ಮುಂಡತ್ತಮ್ಮ ಇದ್ದಾನೆ ಲಂಚ್ ಲಂಚಕೋರ ಮಹಿಳೆಯರ ಪೀಡಕ ಒಬ್ಬ ಇವಾಗ ಪ್ರೈಡ್ ಜೊತೆಗೆ ಈ ಹೀನಾಮನಾಯವಾಗಿ ದಲಿತ ಸಮುದಾಯವನ್ನು ಮಾಡಿ ಕೋಟ್ಯಾಂತರ ಲಂಚಕ್ಕೆ ಬೆಳಿಗ್ಗೆ ಇಟ್ಟಿರ್ತಕ್ಕಂಥ ಮುನ್ನ ಇವತ್ತು ಶಾಸಕ ವಜಾ ಮಾಡಬೇಕು ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡಬೇಕು ಅಂತೇಳಿ ಬಂಗಾರಬೇಡಿ ತಾಲೂಕಿನ ಕಾಂಗ್ರೆಸ್ ಪಕ್ಷ ನಾವು ಒತ್ತಾಯ ಮಾಡ್ತೇವೆ ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಮುದಾಯದ ಶಾಸ್ತ್ರ ಇರ್ತಕ್ಕಂಥ ನಾನು ಮೀಸಲು ಕ್ಷೇತ್ರದ ಶಾಸಕ ಇರ್ತಕ್ಕಂಥ ನಾನು ನನ್ನ ಜನರ ಬಗ್ಗೆ ಆಗಿರ್ತಕ್ಕಂಥ ಅವಮಾನವನ್ನು ವಕ್ರಿಯರ ಅವಮಾನವನ್ನು ಅವನ್ನು ಪ್ರಶ್ನೆ ಮಾಡಿ ಇವತ್ತು ಮುನರತ್ನಂನ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲು ಮಾಡಿರುತ್ತೇನೆ ಹಾಗಾಗಿ ಮುನರತ್ನಂವ್ರನ್ನ ಬಂಗಾರಪಡೆ ಕರೆಸಬೇಕು ಕೋಲಾರ ಜಿಲ್ಲಾ ಉಸ್ತುವನಾಗಿದ್ದಾಗ ಏನೆಲ್ಲ ಕೆಲಸ ಮಾಡಿದ್ದಾನೆ ಅಮೃತ್ ಸಿಟಿ ಯೋಜನೆಯಲ್ಲಿ ಕೋಟ್ಯಾಂತರ ಬಣವನ್ನು ಗುಳುಮ್ ಮಾಡಿದ್ದೇನೆ ಕೆಲಸಗಳನ್ನ ಬಿಲ್ ಮಾಡಿದ ಲಪ್ಟಾಯಿಸಿದ್ದಾನೆ ಇವೆಲ್ಲ ಕೂಡ ತನಿಖೆ ಆಗುವ ಒತ್ತಾಯ ಮಾಡುತ್ತಾ ಇವತ್ತು ನಾವು ಮುನರತ್ನ ಬಂಧಿಸಿ ಇಲ್ಲಿ ತರ್ತಾಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿ ಕೊಟ್ಟಿದ್ದೇವೆ